shivamogga ಜಿಲ್ಲಾ ಭಗೀರಥ ಉಪ್ಪಾರ ಸಂಘವು ಶ್ರೀ ಭಗೀರಥ ಜನಕಲ್ಯಾಣ ರಥಯಾತ್ರೆಯನ್ನ ಡಿಸೆಂಬರ್ 18ರಂದು ಹಮ್ಮಿಕೊಂಡಿದೆ. ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿ ಮಾರ್ಗದರ್ಶನದಲ್ಲಿ ಭದ್ರಾವತಿಯ ಬಸವೇಶ್ವರ ವೃತ್ತದಲ್ಲಿ ಆಯೋಜಿಸಲಾಗಿದೆ. ಈ ಜನಕಲ್ಯಾಣ ರಥಯಾತ್ರೆಯು ಬಿಹಾರ ರಾಜ್ಯದಿಂದ ಪ್ರಾರಂಭವಾಗಿ ದೆಹಲಿ, ಪಂಜಾಬ್, ಹರಿಯಾಣ, ಗುಜರಾತ್ ಹಾಗೂ ಮಹಾರಾಷ್ಟ್ರಗಳಲ್ಲಿ ಪ್ರವಾಸ ಮಾಡಿದೆ. ಕರ್ನಾಟಕದ ಭದ್ರಾವತಿಗೆ ದಿನಾಂಕ 18ರಂದು ಡಿಸೆಂಬರ್ 18ರಂದು ಆಗಮಿಸಲಿದ್ದು ಬೈಕ್ ರ್ಯಾಲಿ ಹಾಗೂ ಕಲಾ ತಂಡಗಳ ಮೂಲಕ ಕರೆತರಲು ಸಮಾಜದ ಎಲ್ಲ ಜನಪ್ರತಿನಿಧಿಗಳು, ಮುಖಂಡರು ಹಾಗೂ ಸಮಸ್ತ ಉಪ್ಪಾರ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ರಥಯಾತ್ರೆಯನ್ನ ಯಶಸ್ವಿಗೊಳಿಸಬೇಕು ಎಂದು ಉಪ್ಪಾರ ಸಂಘದ ಎಸ್ಟಿ ಹಾಲಪ್ಪ, ಕೆ ದೇವೇಂದ್ರಪ್ಪ ಹಾಗೂ ನಾಗರಾಜ್ ಕಂಕಾರಿ ಸೇರಿದಂತೆ ಉಳಿದ ಪದಾಧಿಕಾರಿಗಳು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು.
shivamogga ಜಿಲ್ಲಾ ಉಪ್ಪಾರ ಸಂಘದ ವತಿಯಿಂದ ಈ 18ನೇ ತಾರೀಕು ಸೋಮವಾರ ಮಧ್ಯಾಹ್ನ ಇಡೀ ದೇಶಾದ್ಯಂತ ಭಗೀರಥ ಭಾರತ ಜನಕಲ್ಯಾಣ ರಥಯಾತ್ರೆ ಅಂಥೇಳ್ಬಿಟ್ಟು ನಮ್ಮ ಜನಾಂಗದ ವಿಚಾರದಲ್ಲಿ ಒಂದು ಒಗ್ಗೂಡಿಸ್ತಕ್ಕಂಥ ವಿಚಾರದಲ್ಲಿ ಶ್ರೀ ಶ್ರೀ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳ ನಮ್ಮ ಜನಾಂಗದ ಕುಲಗುರುಗಳು ಅವರ ನೇತೃತ್ವದಲ್ಲಿ ಇಡೀ ಭಾರತದಲ್ಲಿ ಒಂದು ರಥಯಾತ್ರೆಯನ್ನು ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯಕ್ಕೆ ಆಗಮಿಸಿದೆ. ಹಲವಾರು ಜಿಲ್ಲೆಗಳಿಂದ, ಈಗ ಬೀದರ್ ಕಡೆಯಿಂದ ಮತ್ತು ಬೆಳಗಾಂ ಹೋಗಿ ಅಲ್ಲಿಂದನೂ ಕೂಡ ಬಂದು ಇವತ್ತು ಬಹುಶಃ ದಾವಣಗೆರೆ, ನಾಳೆ ಚಿತ್ರದುರ್ಗ ಜಿಲ್ಲೆ ಅದರ ಮುಖಾಂತರ ಹೊಸದುರ್ಗದ ಮುಖಾಂತರ ನಮ್ಮ shivamogga ಜಿಲ್ಲೆಗೆ ಆಗಮಿಸ್ತಾ ಇದೆ. ಆ shivamogga ಜಿಲ್ಲೆ ಅಂದರೆ ನಾವು ಏನು ಮಾಡಿದ್ದೇವೆ, bhadravathi ನಗರವನ್ನು ಆಯ್ಕೆ ಮಾಡಿದ್ದೀವಿ. ಕಾರಣ ಇಷ್ಟೇ, ಆ ಕಡೆಯಿಂದ ಹೊಸದುರ್ಗದಿಂದ ಬರ್ತಕ್ಕಂಥ ಏನು ರಥಯಾತ್ರೆ ಇದೆ, ನಮ್ಮ ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥದ್ದು bhadravathi ತಾಲೂಕಿನಲ್ಲಿ. ಹಾಗಾಗಿ ಆ bhadravathi ನಗರವನ್ನು ಕೇಂದ್ರೀಕರಣ ಮಾಡಿ ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಗಳು ಮತ್ತು ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಗ್ರಾಮಗಳಿಂದ ಅಲ್ಲಿ ಜನ ಸೇರ್ತಕ್ಕಂಥದ್ದು. ಶ್ರೀ ಸ್ವಾಮೀಜಿಯವರ ಈ ಒಂದು ಮೆರವಣಿಗೆ ಮುಖಾಂತರ ಈ bhadravathi ಏನು ಬೈಪಾಸ್ ಆ ಕಡೆಯಿಂದ ಬರ್ತಕ್ಕಂಥದ್ದು, ತರೀಕೆರೆಯಿಂದ ಬರ್ತಾರೆ, ಅಲ್ಲಿಂದ ನಾವು ಮೆರವಣಿಗೆ ಮುಖಾಂತರ ಬಸವೇಶ್ವರ ವೃತ್ತದಲ್ಲಿ, ಭದ್ರಾವತಿಯ ಬಸವೇಶ್ವರ ವೃತ್ತದಲ್ಲಿ ಒಂದು ಸಭೆ ನಡೀತಕ್ಕಂಥದ್ದು. ಇಷ್ಟು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಈ ಒಂದು ಸಭೆಗೆ ಸುಮಾರು 1,000ರಿಂದ 2,000 ಜನ ನಮ್ಮ ಜನಾಂಗದ ಜನಗಳು ಸೇರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಅಲ್ಲಿ ಈ ಭಾರತ ಅಂದರೆ ಬೇರೆ ರಾಜ್ಯಗಳಿಂದ ಬಂದಂಥ ಪ್ರತಿನಿಧಿಗಳು ನಮ್ಮ ಸ್ವಾಮೀಜಿಯವರ ನೇತೃತ್ವ.